MDB ತಾಲೂಕು ಆಡಳಿತ ಸೌಧದಲ್ಲಿ ಕೆಂಪೇಗೌಡ ಜಯಂತಿ ಆಚರಣೆ. MDB ತಾಲೂಕು ಹಬ್ಬಗಳ ಆಚರಣೆ ಸಮಿತಿಯ ಆಶ್ರಯದಲ್ಲಿ ತಾಲೂಕು ಆಡಳಿತ ಸೌಧದಲ್ಲಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮತ್ತು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ K Abhayachandra Jain, tahsildar Sridhar Mundalamani, B grade tahsildar Puttaraju, taluk panchayat ಕಾರ್ಯನಿರ್ವಹಣಾಧಿಕಾರಿ ಲೋಕೇಶ್ ಬಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ವಿರೂಪಾಕ್ಷ, ಆಳ್ವಾಸ್ ಕಾಲೇಜಿನ ಉಪನ್ಯಾಸಕರಾದ ಯೋಗೇಶ್ ಕೈರೋಡಿ, ಉಪತಹಶೀಲ್ದಾರರಾದ ತಿಲಕ್ ಬಾಲಚಂದ್ರ ಮತ್ತಿತರರು ಅತಿಥಿಗಳಾಗಿ ಭಾಗವಹಿಸಿದ್ದರು. ನಡೆದ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯ ಅಧಿಕ ಅಂಕಗಳನ್ನು ಗಳಿಸಿರುವ ಸಾಧಕ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು ಹಾಗೂ ಕೆಂಪೇಗೌಡರ ಜಯಂತಿಯ ಅಂಗವಾಗಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಪ್ರಬಂಧ ಮತ್ತು ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಾಗಿರುವ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು.
ಈಗ ಕರ್ನಾಟಕದ ರಾಜಧಾನಿ ಬೆಂಗಳೂರಾಗಿದೆ. ಆದರೆ ಸ್ವಾತಂತ್ರ್ಯ ಬಂಧನ ಸಂದರ್ಭದಲ್ಲಿ ನಾವು ಮೈಸೂರು ಪ್ರಾಂತ್ಯದಲ್ಲಿದ್ದೆವು, ಮೈಸೂರು ರಾಜ್ಯದಲ್ಲಿದ್ದೆವು. ಆ ನಂತರ ದೇವರಾಜ ಅರಸರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ದಿನದಲ್ಲಿ ವಿಶಾಲ ಕರ್ನಾಟಕದ ಕನಸನ್ನು ಕಂಡು ಬೆಂಗಳೂರನ್ನು ಕೇಂದ್ರವಾಗಿ ಮಾಡಿ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರನ್ನು ಮಾಡಿದರು. ಆದರೆ ಐನೂರು ವರ್ಷಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರು ಒಂದು ಕನಸನ್ನು ಕಂಡಿದ್ರು. ಕನ್ನಡ ನಾಡು ಹೇಗಿರಬೇಕು, ಕನ್ನಡದ ನಾಡಿನ ಕೇಂದ್ರ ಯಾವ ಪ್ರದೇಶ ಇರಬೇಕು ಎಂಬ ಕನಸನ್ನು ಕಂಡು ಬೆಂಗಳೂರಿನ ನಾಲ್ಕು ಕಡೆಗಳಲ್ಲಿ ಉತ್ತರ, ದಕ್ಷಿಣ, ಪಶ್ಚಿಮ, ಪೂರ್ವ ದಿಕ್ಕುಗಳಲ್ಲಿ ಗೋಪುರಗಳ ನಿರ್ಮಾಣವನ್ನು ಮಾಡಿದ್ರು. ಅದೇ ರೀತಿ ಬೆಂಗಳೂರಿನಲ್ಲಿರುವಂತಹ ಕಬ್ಬನ್ ಪಾರ್ಕಿಗೆ ಜಾಗ, ಕಬ್ಬನ್ ಪಾರ್ಕ್ ಇರ್ಬೋದು, ಲಾಲ್ ಪಾರ್ಕ್ ಅಂತಹ ಉದ್ಯಾನವನಗಳಿಗೆ ಜಾಗವನ್ನು ಕಾದಿರಿಸುವಂತ ಕೆಲಸ ಆ ದಿನಗಳಲ್ಲಿ ಮಾಡಿದ್ರು. ಅವರ ಆ ಒಂದು ದೂರಾಲೋಚನೆ ಯಾಕೆಂದ್ರೆ ಅವರೊಬ್ಬ ರೈತರಾಗಿದ್ರು, ಸೇನಾನಿಯಾಗಿ, ರೈತನಾಗಿ ಸೇನಾನಿಯಾಗಿ. ಯಾಕೆಂದ್ರೆ ಕೆಂಪೇಗೌಡ ಅಂದ್ರೆ ಗೌಡ ಸಮುದಾಯ ಅಂದ್ರೆ ಗೌಡತಿಗೆ ಮಾಡುವಂತಹದ್ದು, ಗೌಡರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡವರು. ಆ ರೀತಿ ಕೃಷಿ ಬದುಕನ್ನೇ ಬದುಕಾಗಿ ಕಟ್ಟಿಕೊಂಡಂತ ಕೆಂಪೇಗೌಡರು ಬೆಂಗಳೂರು ಯಾವ ರೀತಿ ಪ್ರಗತಿ ಆಗಬೇಕು ಎಂಬ ಕನಸನ್ನು ಆ ದಿನಗಳಲ್ಲಿ ಕಂಡು, ಆ ನಂತರದ ದಿನಗಳಲ್ಲಿ ಕರ್ನಾಟಕದ ರಾಜಕಾರಣಿಗಳು ತೆಗೆದುಕೊಂಡಂತಹ ನಿರ್ಧಾರಗಳಿಂದಾಗಿ ಇವತ್ತು ಸಿಲಿಕಾನ್ ಸಿಟಿಯಾಗಿ ಕರ್ನ್ ಭಾರತ ದೇಶದಲ್ಲಿ ಅತಿ ಹೆಚ್ಚು I T ಉದ್ದಿಮೆಗಳು ಇರೋದಿದ್ರೆ ಅದು ಬೆಂಗಳೂರು.
ಎಷ್ಟೋ ಸಲ ಯಾರೇ ಸಾಧಕರಿರ್ಬೋದು, ದಾರ್ಶನಿಕರಿರ್ಬೋದು, ಮಹಾನ್ ಮಹಾತ್ಮರಿರ್ಬೋದು, ಅವರೆಲ್ಲರನ್ನು ಕೂಡ ನಾವು ನೋಡುವಾಗ ಒಂದು ಪ್ರದೇಶಕ್ಕೆ ಸೀಮಿತವಾಗಿ ನೋಡುವ ಒಂದು ಸಂಕುಚಿತ ಮನೋಭಾವ ಇದೆ, ಅಥವಾ ಒಂದು ಜನಾಂಗಕ್ಕೆ ಸೀಮಿತವಾಗಿ ನೋಡುವ ಮನೋಭಾವವೂ ಇದೆ. ನಿಜವಾಗಿಯೂ ವರ್ತಮಾನದಲ್ಲಿ ಹಾಗೆ ಆಗಬಾರದಿತ್ತು. ಕೆಂಪೇಗೌಡರು ಬದುಕಿದ ಕಾಲ ಮತ್ತು ನಾವು ಬದುಕಿದ ಕಾಲವನ್ನು ಗಮನಿಸಿದರೆ ಸಾಕಷ್ಟು ಸಾಕ್ಷರತೆಯ ಪ್ರಮಾಣ ಇರುವ, ವಿಜ್ಞಾನ ತಂತ್ರಜ್ಞಾನಗಳ ರಂಗದಲ್ಲಿ ಬೆಳೆದಿರುವ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನಗರೀಕರಣದ ಒಂದು ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೇವೆ. ನಮಗೆ ಈ ಯೋಚನಾ ಕ್ರಮವನ್ನು ಗಮನಿಸುವಾಗ ಶಿಕ್ಷಣದಲ್ಲಿ ಮುಂದೆ ಹೋಗಿದ್ದೇವೆ, ತಂತ್ರಜ್ಞಾನದಲ್ಲಿ ಮುಂದೆ ಹೋಗಿದ್ದೇವೆ, ನಮ್ಮ ಯೋಚನಾ ಕ್ರಮದಲ್ಲಿ ಸಂಕುಚಿತರಾಗಿದ್ದೇವೋ ಅಂತ ಅನಿಸ್ತದೆ. ನಾಡೆ ಪ್ರಭು ಕೆಂಪೇಗೌಡರು ಇರ್ಬೋದು, ಯಾರೇ ಸಾಧಕರಿರ್ಬೋದು, ಅವರು ವರ್ತಮಾನದ ಐನೂರು ವರ್ಷದ ನಂತರವೂ ಅವರನ್ನ ನೆನಪಿಸ್ತೇವೆ ಅಂದ್ರೆ ಸುಮ್ಮನೆ ನೆನಪಿಸ್ಲಿಕ್ಕಾಗುದಿಲ್ಲ. ಒಬ್ಬ ವ್ಯಕ್ತಿ ಬದುಕಿದ್ದ ಕಾಲದಲ್ಲಿ ಸಂಪತ್ತು ಮತ್ತು ಅಧಿಕಾರ ಅವನ ಕಡೆಗೆ ನೋಡುವ ಹಾಗೆ ಮಾಡಬಹುದು. ಅದಕ್ಕೆ ಆ ಶಕ್ತಿ ಇದೆ, ಸಂಪತ್ತು ಮತ್ತು ಅಧಿಕಾರಕ್ಕೆ. ಆದ್ರೆ ಸಾವಿನ ನಂತರವೂ ಕೂಡ ಜನಮಾನಸದಲ್ಲಿ ಒಂದು ಹೆಸರು ಉಳಿಬೇಕು ಅಂತ ಹೇಳಿದ್ರೆ ನಿಜವಾಗಿ ಕೂಡ ಆ ವ್ಯಕ್ತಿ ಸಮಾಜಮುಖಿಯಾಗಿ ಮತ್ತು ಅಪ್ರತಿಮ ಸಾಧನೆ ಮಾಡಿದ್ರೆ ಮಾತ್ರ ಆ ವ್ಯಕ್ತಿ ಸಾವಿನ ನಂತರವೂ ಕೂಡ ಉಳಿಯುವುದಕ್ಕೆ ಸಾಧ್ಯ ಇದೆ. ದಕ್ಷಿಣ ಕನ್ನಡದ ಒಂದು ಬದುಕಿನ ಚರಿತ್ರೆಯನ್ನ ಗಮನಿಸಿದರೆ ಅಲ್ಲಿ ಎರಡು ರೀತಿಯ ವಲಸೆ ಕಾಣ್ತದೆ. ಒಂದು, ಆರಂಭದಲ್ಲಿ ಒಂದಿಷ್ಟು ಜನ ಭೂಮಾಲೀಕರು, ಬಹಳಷ್ಟು ಜನ ಗೇಣಿಗೆ ದುಡಿಯುವವರು, ಇನ್ನನೇಕ ಜನ ಆ ಭತ್ತದ ಗದ್ದೆಯಲ್ಲಿ ಕೂಲಿ ಕೆಲಸ ಮಾಡುತ್ತಾ ಇದ್ದಂತ ಜನ ಸಮುದಾಯ ಇದ್ದದ್ದು. ಭತ್ತದ ಗದ್ದೆಯ ಸುತ್ತವೇ ಬದುಕು ಇದ್ದದ್ದು, ಭತ್ತದ ಆಚೆಗೆ ಇನ್ನೊಂದು ಸಾಧ್ಯತೆ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ದಕ್ಷಿಣ ಕನ್ನಡಕ್ಕೆ ಅನ್ನ ಕೊಟ್ಟ ಆರಂಭದ ವಲಸೆಯ ಜಾಗ ಯಾವುದು ಅಂದ್ರೆ ಅದು ಚಿಕ್ಕಮಗಳೂರಿನ ಮೂಡಿಗೆರೆ ಪರಿಸರ ಅಥವಾ ಕೊಡಗು ಪರಿಸರ.
ಆ ನಂತರ ದೊಡ್ಡ ಪ್ರಮಾಣದ ವಲಸೆ ಸಂಭವಿಸಿ ದಕ್ಷಿಣ ಕನ್ನಡದ ಜನ ಒಂದಿಷ್ಟು ಕೈಯಲ್ಲಿ ನಾಲ್ಕು ಹಣವನ್ನ ಇಟ್ಟುಕೊಳ್ಳುವುದಕ್ಕೆ ಅಥವಾ ಒಂದಿಷ್ಟು ಜನ ಬೆಳೆಯುವುದಕ್ಕೆ ಇನ್ನೊಂದು ದೊಡ್ಡ ಕೊಡುಗೆ ಅದು ಮುಂಬೈ ವಲಸೆ, ಮುಂಬೈ ವಲಸೆ. ಆದ್ರೆ ವರ್ತಮಾನದಲ್ಲಿ ನಾವು ನಿಂತು ನೋಡಿದರೆ ಮೂಡಿಗೆರೆ ವಲಸೆ ಅಪ್ರಸ್ತುತ. ದಕ್ಷಿಣ ಕನ್ನಡ ಜನ ಕೊಡಗನ್ನೋ ಮೂಡಿಗೆರೆಯನ್ನೋ ತನ್ನ ಕಾಫಿ ತೋಟಕ್ಕೆ ಹೋಗುವಂತ ಪ್ರಸಂಗ ಇಲ್ಲ. ಒಂದರ್ಥದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಉತ್ತರದಿಂದ ಎಷ್ಟೋ ಜನ ವಲಸೆ ಬರುವ ಒಂದು ಪ್ರಕ್ರಿಯೆಯನ್ನ ನಾವು ಕಾಣ್ತೇವೆ. ಮುಂಬೈ ವಲಸೆ ಕಳೆದ ಎರಡು ದಶಕಗಳಿಂದ ಸ್ಥಗಿತಗೊಂಡಿದೆ. ಮುಂಬೈಗೆ ಈಗಾಗಲೇ ಹೋಗಿ ನೆಲೆಸಿದವರು, ಬದುಕು ಕಟ್ಟಿಕೊಂಡವರು ಒಂದು ಮಂಗಳೂರು ಅಥವಾ ನಮ್ಮ ದಕ್ಷಿಣ ಕನ್ನಡ ಮತ್ತು ಮುಂಬೈಯ ಒಂದು ಬಾಂಧವ್ಯ ಉಳಿಸಿಕೊಂಡಿದ್ದಾರೆ ಹೊರತು ಈಗಿನ ಒಂದು ಹೊಸ ತಲೆಮಾರು ನಾನು ಮುಂಬೈಗೆ ಕೆಲಸ ಹೋಗ್ತೇನೆ ಅನ್ನೋ ಪ್ರಸಂಗ ಅದು ಬಹಳ ಬಹಳ ಕಡಿಮೆ. ಹೇಳಿದ್ದು ಆ ಕಾರಣಕ್ಕಾಗಿ ಒಂದು ಕಲಿತ ನಮ್ಮ ಮನೆಯ ಮಗು ನಾ ನಾಳೆ ಆತನಿಗೆ ಎಲ್ಲಿ ಬದುಕಿದೆ ಅಂತ ಯೋಚನೆ ಮಾಡುವಾಗ ಇವತ್ತು ಜಗತ್ತಿನಾದ್ಯಂತ ಇದೆ, ಅದಿಲ್ಲ ಅಂತಲ್ಲ. ದೇಶದ ಬೇರೆ ಬೇರೆ ಮೂಲೆಗಳಿಗೆ ಹೋಗ್ತಾರೆ, ಬೇರೆ ಬೇರೆ ದೇಶಗಳಿಗೆ ಹೋಗ್ತಾರೆ. ಆದ್ರೆ ಬಹುಮುಖ್ಯವಾಗಿ ನಮಗೆ ಕಣ್ಣಿಗೆ ಕಾಣುವಂಥದ್ದು ಅದು ಬೆಂಗಳೂರು ಅನ್ನೋದು. ನಮಗೆ ಆ ಅಂತಹ ಕೆಂಪೇಗೌಡರು, ಕೆಂಪೇಗೌಡರ ಮಾತನಾಡುವಾಗ, ಅವರ ಬಗ್ಗೆ ಮಾತನಾಡುವಾಗ ಚರಿತ್ರೆಯ ಅಂಶಗಳನ್ನು ನಾವು ಮಾತಾಡಬಹುದು, ಒಬ್ಬ ಚರಿತ್ರೆಯ ವ್ಯಕ್ತಿಯಾಗಿ ಮಾತಾಡಬಹುದು. ಎಷ್ಟೋ ಸಲ ಚರಿತ್ರೆಯ ವ್ಯಕ್ತಿಗಳು ಚರಿತ್ರೆಯ ಆಗಿ ಮಾತ್ರ ಉಳಿತಾರೆ, ಅವರು ವರ್ತಮಾನದ ಮುಂದುವರಿಕೆಯಾಗಿ ಕಾಣೋದಿಲ್ಲ. ನಾವು ಅನೇಕ ತರಗತಿಯಲ್ಲಿ ಚರಿತ್ರೆಯಲ್ಲಿ ಬರುವ ವ್ಯಕ್ತಿಗಳನ್ನು ನಾವು ನೋಡ್ತೇವೆ, ಅವರ ಒಂದು ಗತ ವೈಭವದ ದೃಷ್ಟಿಯಿಂದ ನಾವು ನೋಡ್ತೇವೆ. ಆದ್ರೆ ಕೆಂಪೇಗೌಡರ ವೈಶಿಷ್ಟ್ಯ ಏನು ಅಂದ್ರೆ, ಕೆಂಪೇಗೌಡರು ಒಂದು ಚರಿತ್ರೆಯ ವ್ಯಕ್ತಿಯೂ ಹೌದು, ವರ್ತಮಾನದ ವ್ಯಕ್ತಿಯೂ ಹೌದು. ಆದ್ರಿಂದ ಅವರನ್ನ ಒಂದು ಒಂದು ಇತಿಹಾಸದ ವ್ಯಕ್ತಿಯಾಗಿ ನೋಡುವುದರ ಜೊತೆಗೆ ಅವರನ್ನ ಆಧುನಿಕ ವ್ಯಕ್ತಿಯಾಗಿ ಕೂಡ ನೋಡುವುದಕ್ಕೆ, ಆದ್ರಿಂದ ಚರಿತ್ರೆ ಮತ್ತು ವರ್ತಮಾನದ ಒಂದು ಕೊಂಡಿಯಾಗಿ ನಾವು ಕೆಂಪೇಗೌಡರನ್ನ ನಾವು ನೋಡುವುದಕ್ಕೆ ಸಾಧ್ಯ ಇದೆ. ನಮ್ಗೆಲ್ಲ ಅವರ ಬಗ್ಗೆ ಚರಿತ್ರೆ ಶಾಲಾ ಕಾಲೇಜುಗಳಲ್ಲಿ ಓದಿದ ನಮಗೆಲ್ಲರಿಗೂ ಒಂದು ಅಲ್ಪ ಸ್ವಲ್ಪ ಚರಿತ್ರೆ ಗೊತ್ತಿದೆ. ನಮಗೆ ದೊಡ್ಡ ಸಾಮ್ರಾಜ್ಯ ಯಾವುದು ಅಂತ ಹೇಳಿದ್ರೆ, ಗತ ವೈಭವ ಯಾವುದು ಅಂತ ಹೇಳಿದ್ರೆ ವಿಜಯನಗರ ಸಾಮ್ರಾಜ್ಯ. ನಮಗೆ ವಿಜಯನಗರ ಸಾಮ್ರಾಜ್ಯ ಅಥವಾ ಒಂದು ಹಂಪೆಯನ್ನ ಕೇಂದ್ರವಾಗಿಟ್ಟುಕೊಂಡು ನಡೆದ ಒಂದು ಕಲಾ ವೈಭವ, ಇದೆಲ್ಲವೂ ಕೂಡ ನಮಗೆ ಕಾಣ್ತಾ ಹೋಗ್ತದೆ. ನಾವು ಮಾತನಾಡುವಾಗ ವಿಜಯನಗರ ಸಾಮ್ರಾಜ್ಯ ಪತನವಾಯಿತು ಅಂತ ನಾವು ಹೇಳ್ತೇವೆ. ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಹೇಳುವುದರ ಜೊತೆಗೆ ವಿಜಯನಗರ ಸಾಮ್ರಾಜ್ಯ ಪತನವಾಯಿತು ಅಂತ ನಾವು ಹೇಳ್ತೇವೆ. ಆದರೆ ಕೆಂಪೇಗೌಡರ ಚರಿತ್ರೆಯನ್ನ ಅರ್ಥ ಮಾಡಿಕೊಂಡ್ರೆ ವಿಜಯನಗರ ಸಾಮ್ರಾಜ್ಯ ಪತನ ಆಗಲಿಲ್ಲ, ವಿಜಯನಗರ ಸಾಮ್ರಾಜ್ಯ ಮತ್ತೆ ಬೆಂಗಳೂರು ಅನ್ನೋ ರೂಪ ರೂಪದಲ್ಲಿ ಅದು ರೂಪಾಂತರಗೊಳ್ತದೆ ಅಂತ, ಪತನ ಆಗಲಿಲ್ಲ, ಅದು ರೂಪಾಂತರಗೊಳ್ತದೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಮಗೆ ಕೆಂಪೇಗೌಡರು ಆ ಹಂಪೆಯ ಅಥವಾ ವಿಜಯನಗರ ಸಾಮ್ರಾಜ್ಯದ ಸಾಮಂತ ಅರಸರಾಗಿದ್ದವರು. ಅವರ ವಿಜಯನಗರ ಮತ್ತು ಕೆಂಪೇಗೌಡರ ಸಂ ಬಾಂಧವ್ಯ ಅದು ಚರಿತ್ರೆ ಉದ್ದಕ್ಕೂ ನಮಗೆ ಅವರ ತಂದೆ ಕೆಂಪೇನಂಜೇಗೌಡರ ಅಥವಾ ಅದಕ್ಕಿಂತಲೂ ಪೂರ್ವದಲ್ಲಿ ಇತ್ತು. ಆದರೆ ಅನೇಕ ಪಾಳೆಗಾರರು ಮತ್ತು ಆ ವಿಜಯನಗರ ಸಾಮ್ರಾಜ್ಯದ ಮಧ್ಯೆ ಒಂದು ರೀತಿಯ ಸಣ್ಣ ಮಟ್ಟಿನ ಸಂಘರ್ಷ ಇದ್ದರೆ, ಕೆಂಪೇಗೌಡರು ನಂಬಿಕೆ ನಿಷ್ಠೆಯ ಮೂಲಕ ಅವರ ಪ್ರೀತಿಗೆ ಪಾತ್ರರಾದವರು. ವಿದ್ಯಾರ್ಥಿಗಳು ನೀವು ಗಮನಿಸಬೇಕಾದ್ದು, ಪ್ರತಿಯೊಬ್ಬ ನಾವು ಪ್ರತಿಯೊಬ್ಬ ಸಾಧಕರ ಬಾಲ್ಯದ ಚರಿತ್ರೆಯನ್ನು ನೀವು ಗಮನಿಸಿದರೆ ಅವರಿಗೆ ಒಂದು ಅವರ ಶಿಕ್ಷಣ, ಅವರು ಗುರುಕುಲದಲ್ಲಿ ಕಲ್ತವರು. ಅವರ ಶಿಕ್ಷಣದ ವಿಷಯ ವಿಷಯಕ್ಕೆ ಬರುವಾಗ ಕೆಂಪೇಗೌಡರು ಗುರುಕುಲದಲ್ಲಿ ಕಲ್ತವರು. ಅವರು ಸಾಮಾನ್ಯ ಶಿಕ್ಷಣದ ಜೊತೆಗೆ, ಸಾಮಾನ್ಯ ಶಿಕ್ಷಣ ಅಂದರೆ ಓದುವುದು ಬರೆಯುವ ಸಾಮಾನ್ಯ ಶಿಕ್ಷಣದ ಜೊತೆಗೆ ಬೇರೆ ಬೇರೆ ರೀತಿಯ ದೈಹಿಕವಾದ ಒಂದು ಶಕ್ತಿ ಸಾಧ್ಯತೆಯ ಶಿಕ್ಷಣವನ್ನು ಕೂಡ ಪಡ್ಕೊಂಡವರು ಮತ್ತು ಆರ್ಥಿಕ ಚಿಂತನೆಯ ಶಿಕ್ಷಣವನ್ನು ಕೂಡ ಪಡ್ಕೊಂಡವರು. ಆದ್ದರಿಂದ ಅವರ ಬದುಕಿನ ಬಹುಪಾಲು ಕಾಲ ಒಂದು ಬಗೆಯ ಒಬ್ಬ ಕ್ರೀಡಾಪಟುವಾಗಿ ಹಂಪೆಯಲ್ಲಿ ನಡೆದ ವಿಜಯದಶಮಿಯ ಸಂದರ್ಭದಲ್ಲಿ ಅವರು ಮಲ್ಲಯುದ್ಧದ ಮೂಲಕ ವಿಜಯನಗರದ ಕೃಷ್ಣದೇವರಾಯನ ಮೆಚ್ಚುಗೆಗೆ ಪಾತ್ರರಾಗ್ತಾರೆ.